ಪೌ ಎಲ್ಲಿ ಹೋಗ್ತಿದ್ಯಪ್ಪ? ಎಲ್ಲಿ ಮನೆಗೆ ಹೋಗ್ತಿದ್ಯಾ? ಹ್ಞೂ ಕಡ್ಲ ಪಾಪ, ಇನ್ನೇನ್ ಮನೆಗೆ ಹೋಗ್ತಿದೀನಿ. ಇನ್ನೇನ್ ಮಾಡೋಣ ಹೇಳಿ ಇಲ್ಲಿ ಕುತ್ಕೊಂಡು. ಇನ್ನೇನ್ ಹಸುಗಳನ್ನೆಲ್ಲ ಕಟ್ಟಾಕ್ದೆ, ಮೇವು ಚೆನ್ನಾಗೈತೆ, ಮೇವು ತಿಂತೈತೆ, ಆ ನೆರಳು ಐತೆ ಚೆನ್ನಾಗಿ. ಇನ್ನೇನ್ ಮಾಡೋಣ ಹೇಳು, ಇಲ್ಲೂ ಸುಮ್ನೆ ಕೂತ್ಕೋಬೇಕು. ಅದಕ್ಕೆ ಮಂತವನಾರ ಹೋಗ್ಬಿಟ್ಟು ಮಕ ತಕೊಂಡು ತಿಂಡಿ ತಿನ್ಕೊಂಡು ಒಂದ್ಗಳಿಗೆ ಎಲ್ಲಾರ ಸುಧಾರಿಸ್ಕೊಂಡು ಬರೋಣ ಅಂತ ಹೋಗ್ತಿದೀನಿ. ಆಮ್ಯಾಕಿಂದ ಬಂದ್ರೆ ಆಗುತ್ತೆ. ಅಲ್ಲ ಕಡ್ಲ ಪಾಪ, ನೀನೇನ್ ಮಾಡಕ್ ಬರಕೋದ ಇವಾಗ? ಆಮ್ಯಾಕಿಂದ ಬಂದಿದ್ರೆ ಆಗ್ತಿರಲ್ವಾ? ನಾನು ಇನ್ನೇನ್ ಮಾಡೋಣಪ್ಪ, ಅಲ್ಲೇ ಮೂರ್ನಾಲ್ಕು ದಿವಸದಿಂದ ತೋಟದ ಕಡೆ ಬಂದಿರಲ್ಲ, ಟ್ಯಾಕ್ಟ್ರಿಗೆ ಹೋಗಿದ್ ನೋಡು, ಅದಕ್ಕೆ ಪುರ್ಸೊತ್ ಸಿಗ್ಲಿಲ್ವಲ್ಲ. ತೋಟದ ತವ ನೋಡ್ಕೊಂಡು ಹೋಗೋಣ, ಏನೇನ್ ಹೆಂಗಾಗೈತೆ ಅಂತ ನೋಡೋಣ ಅಂತ ಬಂದೆ ಕಣಪ್ಪ. ನೀರೆಲ್ಲ ಬಿಟ್ಟಿದೀಯಾ? ನಾನು ಬಂದು ಬಿಡ್ತಿರಲ್ವೇನಪ್ಪ? ನೀನೇನಕ್ ಬಿಡಕ್ ಹೋದೆ? ಆ ಇನ್ನೇನ್ಲ ಪಾಪ ಮಾಡೋಣ ಇನ್ನೇನು, ನಾನು ಮಂತಾವ್ ಸುಮ್ನೆ ಕೂತ್ಕೊಂಡು ಇನ್ನೇನ್ ಮಾಡೋಣ ಹೇಳು. ಆ ಇನ್ನೇನು ಮಳೆ ಬೇರೆ ಕಡಿಮೆ ಆಯ್ತು, ಬೇಸಿಗೆ ಬೇರೆ ಶುರು ಆಯ್ತು ನೋಡು. ಅವಾಗವಾಗ ನೀರ್ ಬಿಡ್ತಿರ್ಬೇಕು ತೋಟಕ್ಕೆ. ಹಾ ಇನ್ನೇನ್ ಡ್ರಿಪ್ ಮಾಡ್ಸಿದ್ವಿ ನೋಡು, ಸರಿ ಆಗಲ್ಲ ಇಲ್ಲ ಅಂದ್ರೆ ನೀರ್ ಬಿಡ್ತಾನೆ ಇರ್ಬೇಕು. ನೀರ್ ಕಡಿಮೆ ಆಯ್ತಂದ್ರೆ ಮುಗ್ದೆ ಹೋಯ್ತು, ಎಲ್ಲ ಅಳುಗಳು ಅವು ಇವು ಎಲ್ಲ ಉದ್ರಕ್ ಸ್ಟಾರ್ಟ್ ಆಗ್ಬಿಡ್ತವೆ. ಹಾ ಬೇಸಿಗೆ ಟೈಮಲ್ಲಿ ನಿಗಾ ವಹಿಸ್ಬೇಕು ಒಂದ್ ಸ್ವಲ್ಪ ತೋಟಕ್ಕೆ. ಕಣಪ್ಪ, ಬೇಸಿಗೆ ಕಾಲದಲ್ಲೇ ಒಂದ್ ಸ್ವಲ್ಪ ನಿಗಾ ವಹಿಸ್ಬೇಕು, ಇಲ್ಲಾಂದ್ರೆ ಸರಿ ಆಗುತ್ತಾ? ಎಲ್ಲ ತೆಂಗಿನ ಮರಗಳೆಲ್ಲ ಒಣಗೋಗ್ಬಿಡ್ತವೆ ನೀರ್ ಚೆನ್ನಾಗ್ ಬಿಡ್ಲಿಲ್ಲ ಅಂದ್ರೆ. ಏನಂದ್ರೆ ಮಳೆಗಾಲದಲ್ಲಿ ಹೆಂಗ ಮಳೆ ಬರ್ತಿರುತ್ತೆ, ತೊಂದ್ರೆ ಏನಿರಲ್ಲ. ಇವಾಗ್ಲೇ ಅಲ್ವಾ ಚೆನ್ನಾಗಿ ನೀರ್ ಬಿಡ್ಬೇಕು. ಹಾ ನೋಡಂತ. ಅಲ್ಲ ಕಣಪ್ಪ, ನೀರ್ ಸಾಕಾಗುತ್ತಲ್ವೇನಪ್ಪ ಈ ವರ್ಷ? ನೀರಿಂದೇನ್ ತೊಂದ್ರೆ ಆಗಲ್ಲ, ಸಮಸ್ಯೆ ಏನ್ ಆಗಲ್ಲ, ಮೋಟ್ರ್ ಎಲ್ಲ ಚೆನ್ನಾಗಿ ಓಡ್ತೈತೆ, ಏನ್ ಗ್ಯಾಪ್ ಏನ್ ಕೊಡಲ್ಲ ಅನ್ಕೊಂಡಿದ್ದೀನಿ ನಾನು ಈ ಸಲ. ಹ್ಞೂ ನಾನು ಸಾಮಾನ್ಯಕ್ಕೆ ಈ ಸಲ ಏನು ಹಂಗೇನ್ ತೊಂದ್ರೆ ಆಗಲ್ಲ ಕಡ್ಲ ಪಾಪ. ಯಾಕಂದ್ರೆ ಮಳೆ ಚೆನ್ನಾಗಿ ನಡ್ಸೈತೆ ಈ ಸಲ, ಮಳೆ ಚೆನ್ನಾಗಿ ಬಂದೈತೆ, ಎಲ್ಲಾ ಕಡೆನೂ ಮಳೆ ಚೆನ್ನಾಗಿ ಬಂದೈತೆ. ಹಾ ಅಂತರ್ಜಲ ಮಟ್ಟನು ಚೆನ್ನಾಗೈತೆ. ನೋಡಂತ ಭಗವಂತ ಹೆಂಗೆ ಇದ್ ಮಾಡ್ತಾನೋ ಹಂಗ ನಾವು ನಡ್ಕೊಂಡು ಹೋಗ್ಬೇಕು. ನಮ್ ಕೈಲಿ ಏನೈತೆ ಹೇಳು. ಒಂದ್ ಕೆಲಸ ಮಾಡ್ಲ ಪಾಪ, ಎರಡ್ ಮೂರ್ ದಿವಸದಿಂದ ನೀರ್ ಬಿಟ್ಟಿದೀನಿ ಚೆನ್ನಾಗಿ, ತೋಟ ಎಲ್ಲ ಚೆನ್ನಾಗಿ ನೆಂದೈತೆ. ಹಾ ತ್ಯಾವನೇನಾಗಲ್ಲ, ಅದ ಮಾತ್ರ ಕರೆಕ್ಟ್ ಆಗೈತೆ. ಜಾಸ್ತಿ ಒಂದ್ ಸ್ವಲ್ಪ ಸೇದ್ರಪ್ಪ ಎಲ್ಲ ಜಾಸ್ತಿ ಆಗ್ಬಿಟ್ಟಿದಾವೆ, ಆ ಕೆಟ್ಟ ಗಿಡ ಅವು ಇವು ಎಲ್ಲ ಬೆಳೆದ್ಬಿಟ್ಟಿದಾವೆ. ಒಂದ್ಸಲಿ ರೋಟ್ರ್ ಹೊಡ್ಕೊಂಡ್ ಬಂದ್ಬಿಡು. ಹಾ ಇವತ್ ಪುರ್ಸೊತ್ತಾದ್ರೆ ಇವತ್ತೇ ಹೊಡೆದ್ಬಿಡು, ಇಲ್ಲ ನಾಳೆ ನಾಡ್ದು ನೋಡ್ಬಿಟ್ಟು ಪುರ್ಸೊತ್ ಮಾಡ್ಕೊಂಡು ಒಂದ್ಸಲಿ ಉಕ್ಕಿನ ಇಲ್ಲ ರೋಟ್ರು ತಗೊಂಡು ಎಲ್ಲಾನು ಒಂದ್ಸಲಿ ಹೊಡ್ಕೊಂಡ್ ಬಂದ್ಬಿಡಪ್ಪ ಅತ್ಲಾಗಿ. ಸರಿ ಕಣ, ಆಯ್ತು ತಾಳಪ್ಪ, ನಾಳೆ ಬೆಳಿಗ್ಗೆ ಇಲ್ಲ ನಾಳೆ ಸಂಜೆ ರೋಟ್ರು ಹೊಡ್ಕೊಂಡು ಹೋಗ್ತೀಂತ. ಇನ್ನೇನು ಮಾಡೋಣ, ಇವತ್ತು ಆಗಲ್ ಕಣಪ್ಪ. ಯಾಕ ಒಂದ್ ಎರಡ್ ಮೂರ್ ದಿವಸದಿಂದ ಕಂಟಿನ್ಯೂಸ್ ಆಗಿ ಟ್ಯಾಕ್ಟ್ರಿಗೆ ಹೋಗ್ಬಿಟ್ಟೆ ನೋಡು, ಮೈಕೈ ನೋವು ಆಗ್ಬಿಟ್ಟೈತೆ ಕಣಪ್ಪ. ಅದಕ್ಕೆ ಇವತ್ತು ಪುರ್ಸೊತ್ತಾಗ್ಬಿಡ್ತೀನಿ, ಆ ಸುಧಾರ್ಸ್ಕೊಂತೀನಿ ಇವತ್ತು ಸುಮ್ಮನಾಗ್ಬಿಟ್ಟು. ನಾಳೆ ಇನ್ನೇನು ಯಾರು ಏನು ಕರ್ದಿಲ್ಲ, ನಾಳೆ ನೋಡಿ ರೋಟ್ರ್ ಹೊಡ್ಕೊಂಡು ಹೋಗ್ತೀಂತ ಇನ್ನೇನು. ಸರಿ ಕಣ, ಆಯ್ತು ಬಾರ್ಲ ಪಾಪ. ಇನ್ನೇನು ಆ ಕಡೆ ಎಲ್ಲ ಹೋಗಕ್ ಹೋಗ್ತೀಯಾ? ನಾನು ಇವಾಗಿನ ಎಲ್ಲ ಕಾಯಿ ಪಾಯಿ ಬಿದ್ದಿರೋವೆಲ್ಲ ಅದು ಮಿಷಿನ್ ಮನೇಲಿ ಇಟ್ಟು ಎಲ್ಲಾನು ಬಂದೆ ಬಾ, ಇನ್ನೇನಿಲ್ಲ, ಅಲ್ಲೇ ಯಾಕೆ ಹೋಗ್ತೀಯಾ ತಿರ್ಗಾ ನೀನು. ಸರಿ ಕಣಪ್ಪ ಆಯ್ತು, ನಿನ್ ಮನೆಗೆ ಹೋಗು, ನನ್ಗೊಂದ್ ಸ್ವಲ್ಪ ಕೆಲಸ ಐತೆ, ನಾನು ಇಲ್ಲೇ ಹೋಗಿ ಬರ್ತೀನಿ. ಏನ್ ಕೆಲಸ ಆಯ್ತಲ್ಲ ಪಾಪ ಈ ಕಡೆ? ಬಾ ಹೋಗನ್ ಬಾ ಮನೆಗೆ, ಆಮೇಲೆ ಬೇಕಾದ್ರೆ ಬಂದು ಅದೇ ನಿನ್ ಕೆಲಸ ಏನ್ ನೋಡ್ಕೊಳುವಂತೆ ಬಾ, ಮೊದ್ಲು ತಿಂಡಿ ತಿನ್ ಬಾ, ಮನೆಗೆ ಹೋಗನ್ ನಡಿ ಇವಾಗ. ಆ, ಇಲ್ಲ ಕಣ್ ಹೋಗಪ್ಪ, ನಾನು ತಿಂಡಿ ಮಾಡ್ಕೊಂಡೆ ಬಂದೆ, ಹೋಗ್ ನೀನು. ಏನಂದ್ರೆ ಇಲ್ಲ ಸರಿ, ನೀವು ಹೋಗ್ಬಿಟ್ಟು ಆ ಕೋಳಿ ಅಂಗಡಿ ಹತ್ರ ಹೋಗ್ಬಿಟ್ಟು ಕೋಳಿನಾರ ಕಟ್ ಮಾಡಿಸ್ಕೊಂಬರ್ತೀನಿ ಹೋಗು, ಒಂದ್ ಎರಡ್ ಮೂರ್ ಕೆಜಿನ.
ಆ ಕೋಳಿ ಗಿಳಿ ಏನು ಬೇಡ ಕಣ್, ನಡಿಲ್ಲ ಪಾಪ ಸುಮ್ನೆ. ನೋಡೋಣ, ನಾಳೆ ನಾಡ್ದು ಏನಾದ್ರು ತಗೊಂಬಂದ್ರೆ ಆಗುತ್ತಿಲ್ಲ, ಭಾನುವಾರ ತಗೊಂಬಂದ್ರೆ ಆಗುತ್ತೆ. ನಡಿ ಇವಾಗ ಏನು ಬೇಡ, ಆ, ಏನು ಆಗಲ್ ಕಣ್ ನಡಿ. ಕೋಳಿ ಇನ್ನೇನ್ ಮಾಡಕ್ಕಾಗುತ್ತೆ? ಮೊನ್ನೆ ಇನ್ನೂ ಮಟನ್ ಎಲ್ಲ ತಗೊಂಬಂದು, ಆ ಆ, ಎಲ್ಲ ತಗೊಂಬಂದು ಬೋಟಿ ಎಲ್ಲ ತಗೊಂಬಂದು ತಿಂದಿದ್ದೀವಿ. ತಿರ್ಗಾ ನಿಮ್ಮ ಅಮ್ಮ ಹಿಂಗ್ ಗೊತ್ತಾದ್ರೆ ಬೈಯತ್ ಕಣೋ. ನಡಿ, ಏನು ಬೇಡ ನಡಿ ಇವಾಗ. ಏನು ಆಗಲ್ ಕಣ್ ಸುಮ್ನಿರಪ್ಪ. ಆ ಸಂಕ್ರಾಂತಿ ಹಬ್ಬದ ಮಾರನೇ ದಿವಸ ಕರಿ ಮಾಡ್ಕೊಂಡ್ ತಿಂದ್ರೆ ಏನಾಗುತ್ತೆ? ಆ ಏನು ಆಗಲ್ ಕಣ್ ಸುಮ್ನಿರು. ಎಲ್ಲಾರು ಪುರ್ಸೊತ್ತಾಗಿದ್ದೀವಿ, ನಾನು ಇವತ್ತು ಮಂತವಿದ್ದೀವಿ. ನನಗೆ ಕೋಳಿ ಸಾಂಬಾರಿಂದ ತಿಂದು ಬಹಳ ದಿವಸ ಆಯ್ತು, ಕೋಳಿ ಊಟ ಮಾಡ್ಬೇಕನ್ನಿಸ್ತೈತೆ. ಹೋಗಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಅದ್ರಲ್ಲೂ ಬೆಳ ಬೆಳಗ್ಗೆ ನೀನು ಬೇಗನೆ ಹೋದ್ರೇನೆ ಚೆನ್ನಾಗಿರೋ ಕೋಳಿ ಸಿಗೋದು, ಇಲ್ಲಾಂದ್ರೆ ಜಾಸ್ತಿ ತೂಕ ತೂಗಲ್ಲ ಕಣಪ್ಪ. ಹಾ ಒಳ್ಳೆ ನೆಣವಾಗಿರೋವು ಚೆನ್ನಾಗಿರೋ ತೂಕ ಜಾಸ್ತಿ ಇರೋ ಕೋಳಿ ಸಿಗ್ತವೆ. ಹೋಗಿ ಒಂದ್ ಮೂರ್ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಸುಮ್ನಿರು, ಏನೂ ಆಗಲ್ಲ. ನೀನ್ ಹೋಗಿರು ಮಂತವ, ನಾನು ಅಲ್ಲೇ ನೆನ ಬೇಕಾದ್ರೆ ಹೋಟ್ಲಲ್ಲೆಲ್ಲಾರು ತಿಂಡಿ ತಿನ್ಕೊಂತೀನಿ. ಹ್ಮ್ ಸರಿ ಕಣಪ್ಪ, ಆಯ್ತು. ಹಂಗಾರೆ ಹೋಗಿ ಕಟ್ ಮಾಡಿಸ್ಕೊಂಬ ಹೋಗು ಹಂಗಾರೆ. ನಾನು ಮಂತ ಹೋಗಿ ತಿಂಡಿ ತಿಂದು ನಿಮ್ಮಮ್ಮ ಹಿಂಗೆ ಹೇಳ್ತೀನಿ. ಹ್ಞೂ ಸರಿ ಕಣಪ್ಪ, ಆಯ್ತು. ಅಪ್ಪ ಒಂದ್ ಕೆಲಸ ಮಾಡು, ಹೋಗಿ ಅಮ್ಮ ಹಿಂಗುನು ಸರೋಜಮ್ಮಂಗು ಹೇಳು, ಖಾರಕ್ಕೆಲ್ಲ ತಕ್ಕಣ ಕೇಳು. ಮತ್ತೆ ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳಕ್ ಕೇಳ್ರಿ. ನಾನು ಫೋನ್ ಮಾಡು ಹೇಳ್ತೀನಿ, ಎಷ್ಟು ಕೆಜಿ ತಗೊಂಡಿದ್ದೀನಿ ಅಂತ, ಎಷ್ಟು ಕೆಜಿ ಕಟ್ ಮಾಡಿಸ್ತಿದ್ದೀನಿ ಅಂತಾನು ಹೇಳ್ತೀನಿ. ಅಷ್ಟಕ್ಕೆ ನೋಡಿ ಖಾರಕ್ಕೆಲ್ಲ ತಕಣ ಕೇಳಕ್ ಕೇಳು. ಹಂಗೇನೆ ಬರೀ ಸಾಂಬಾರ್ ಮಾಡ್ಸೋದ್ ಬೇಡ ಕಣಪ್ಪ, ಒಂಚೂರು ಕಬಾಬು ಬಿರಿಯಾನಿನೂ ಮಾಡ್ಸೋಣ. ನನಗೂ ತಿನ್ಬೇಕನ್ನಿಸ್ಬಿಟ್ಟೈತೆ, ಭಾಳ ದಿವಸ ಆಯ್ತು ಕಬಾಬು ಬಿರಿಯಾನಿ ತಿಂದು. ಅಮ್ಮಯ್ಯನ ಕೈಲಿ ಮಾಡ್ಸೋಣಂತೆ, ಭಾಳ ಚೆನ್ನಾಗಿ ಮಾಡು ತಮ್ಮಯ್ಯ. ಕಣಪ್ಪ ಪಾಪ, ಇವಾಗ ಬೈಕು ತಗೊಂಬಂದಿಲ್ಲ ಏನಿಲ್ಲ, ಬೈಕು ಕಾಣ್ತಿಲ್ಲ. ಏನ್ ಬೈಕ್ ತಗೊಂಬಂದಿದ್ಯಾ ಏನೋ ನಡ್ಕೊಂಡೆ ಹೋಗ್ತೀಯಾ? ಕಣಪ್ಪ ಗಾಡಿ ತಗೊಂಬಂದಿದ್ದೀನಿ, ರೋಡ್ ಪಕ್ಕದಲ್ಲೈತೆ ಗಾಡಿ. ಇಲ್ಲಿ ತೋಟದೊಳಗಡೆ ದಾರಿ ಬೇರೆ ಸರಿ ಇರಲ್ಲ ಏನಿಲ್ಲ. ಇಲ್ಲಿ ಏನ್ ಹೊಡ್ಕೊಂಬರೋದಪ್ಪ ಇಲ್ಲಿ, ಮತ್ತೆ ಗಾಡಿ ಗಿಡಿ ಟೈರ್ ಗೀರ್ ಸ್ಕಿಡ್ ಆಗಿ ಮತ್ತೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಸುಮ್ನೆ. ಅದಕ್ಕೆ ಅತ್ಲಾಗೆ ರೋಡ್ ಪಕ್ಕದಲ್ಲಿ ನಿಲ್ಸ್ ಬಂದಿದ್ದೀನಿ. ಮರದ್ದು ನೆರಳೈತ್ ನೋಡು, ಅಲ್ಲಿ ನಿಲ್ಸ್ ಬಂದಿದ್ದೀನಿ. ಇವಾಗ ಹೋಗು, ಇನ್ನೇ ನಾನು ಹೋಗ್ತೀನಿ, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ. ನೀನೇನ್ ತಲೆ ಕೆಡಿಸ್ಕೋಬೇಡ. ಹಾ ನೀನ್ ಮಂತ ಹೋಗಪ್ಪ, ಹೋಗ್ಬಿಟ್ಟು ತಿಂಡಿ ತಿಂದು ಮಾತ್ರೆ ನುಂಗಿ ಒಂದ್ ಗಳಿಗೆ ಸುಧಾರ್ಸ್ಕೊ ಹೋಗಿ, ನಾನು ಅಷ್ಟ್ರಲ್ಲಿ ಬರ್ತೀನಿ. ಅಮ್ಮ ಹಿಂಗ್ ಹೇಳಿದ್ರು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳೋದಕ್ಕೆ. ಸರಿ ಕಣ್ಲಪ್ಪ, ಆಯ್ತು ಹೋಗು. ಹೆಂಗ ಬೈಕ್ ತಗೊಂಬಂದಿದ್ಯಲ್ಲ ಹೆಂಗ? ನಾನು ಎಲ್ಲಿ ಬೈಕ್ ತಗೊಂಬಂದಿಲ್ವೋ ಏನೋ, ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ಬೇಕು ಹಂಗ ಅನ್ಕೊಂಡ್ ನಾನು ಅತ್ಲಾಗೆ ಅದಕ್ಕೆ ಕೇಳ್ದೆ. ಇರ್ಲಿ ಹೋಗಿ, ಹೆಂಗ ಬೈಕ್ ತಗೊಂಬಂದಿದ್ಯಾ ಹೆಂಗ, ಒಳ್ಳೇದಾಯ್ತು. ಯಾರು ರಂಗಜಯನೇ ಅವ್ರು ಹೋಗ್ತಿರೋದು? ಕೂಕರಿ, ಊಟ ಮಾಡ್ಕೊಂಡು ಹೋಗ್ಲಿ.
ಏಯ್ ಬಾ ಬಾ ಇಲ್ಲಿ, ನಮ್ಮ ಅಪ್ಪ ಕರಿತೈತ್ ನೋಡು, ಬಾ ಬಾ ಊಟ ಮಾಡ್ಕೊಂಡು ಹೋಗು. ಎತ್ಲಾಗ ಹೋಗಿದ್ದೆ?
ನಾನು ತೋಟದ ಹೋಗಿದ್ದೆ ಕಣಮ್ಮ, ಹಸ್ಗಳನ್ನೆಲ್ಲ ಕಟ್ಟಾಕ್ ಬರಕ್ ಹೋಗಿದ್ದೆ. ಹಸ್ಗಳನ್ನೆಲ್ಲ ಕಟ್ಟಾಕಿ ಇನ್ನೇನ್ ತೋಟತಾವಿಂದ ಇವಾಗ ಮನೆಗೆ ಹೋಗ್ತಿದ್ದೆ ತಿಂಡಿ ತಿನ್ನನಂತ. ಹಾ ಅದಿರ್ಲಿ. ಅಲ್ಲ ಕಣ್ಲ ಪಾಪ ಗಂಗಣ್ಣ, ಏನ ಇಲ್ಲಿ ಊಟ ಮಾಡ್ತಿದ್ಯಾ ಇವತ್ತು? ಯಾಕೆ ತೋಟದ ಊಟ ಮಾಡ್ತಿದ್ಯಾ? ಯಾಕೆ ಮಂತ ಹೋಗ್ಲಿಲ್ವೇನಾ? ಯಾಕಂಡ್ ರಂಗಜೋ, ಇವತ್ತು ಮಂತ ಹೋಗಿ ತಿಂಡಿ ತಿನ್ ಬರಕ್ಕೆ ನನಗೆ ಪುರ್ಸೊತ್ತಾಗ್ಲಿಲ್ಲ. ಆ ಎಲ್ಲ ರೋಟ್ರ್ ಬೇರೆ ಓಡಿಸ್ತಿದ್ದೆ ತೋಟಕ್ಕೆಲ್ಲ, ಹಂಗೆ ಕಾಯಿ ಬೇರೆ ಕೀಳಿಸ್ತಿದ್ದೆ, ಹಂಗಾಗಿ ಪುರ್ಸೊತ್ತಾಗ್ಲಿಲ್ಲ. ಅದಕ್ಕತ್ಲಾಗಿ ಇಲ್ಲೇ ನೆನೆ ಮನೆಯಿಂದನೇ ಅಡಿಗೆ ಮಾಡ್ಕೊಂಡ್ ಬಂದಿದ್ರು ತಿಂಡಿ. ನನಗೆ ತಿಂಡಿ ತಿನ್ನಕ್ ಆಗಲ್ಲ, ಅದಕ್ಕೆ ಮುದ್ದೆ ಬಸ್ಸಾರು ಮಾಡ್ಕೊಂಡ್ ಬಂದಾಳೆ, ಬಹಳ ಚೆನ್ನಾಗೈತೆ. ಅದಕ್ಕೆ ಊಟ ಮಾಡ್ತಾ ಕುಂತಿದ್ದೆ. ಬಾ, ಇನ್ನೇ ನೀನು ತಿಂಡಿ ತಿಂದಿಲ್ಲ ಅಂತ ಹೇಳ್ತಿದ್ಯಾ, ಮನೆಗೆ ಇನ್ನೇನು ಹೋಗ್ತಿದ್ಯಾ? ಇಲ್ಲೇ ನೆನೆ ಊಟ ಮಾಡ್ಕೊಂಡು ಹೋಗುವಂತೆ ಬಾ, ಬಸ್ಸಾರು ಬಹಳ ಚೆನ್ನಾಗೈತೆ.
ಏ ಇಲ್ಲ ಕಣ್ಲ ಪಾಪ, ನಾನು ಮಂತ ಹೋಗ್ಬಿಟ್ಟು ತಿಂಡಿ ತಿಂತೀನಿ. ಇನ್ನು ಮಕ ತೊಳೆದಿಲ್ಲ ಏನಿಲ್ಲ, ಅಲ್ಲುಜ್ಜಿಲ್ಲ. ಆ ನೀನು ಊಟ ಮಾಡಪ್ಪ ಹೊಟ್ಟೆ ತುಂಬ. ಹೆಂಗ ಏನೇನೋ ಕೆಲಸ ಮಾಡಿಸ್ತಿದ್ಯಲ್ಲ, ಹೆಂಗ ಪುರ್ಸೊತ್ತಿರಲ್ಲ ಕಣಪ್ಪ ನಿಮ್ಗೆ. ಒಂದ್ ದಿವಸಾನು ಪುರ್ಸೊತ್ತಿಲ್ದಂಗೆ ಅದು ಇದು ಕೆಲಸ ಮಾಡಿಸ್ತಾನೆ ಇರ್ತೀರಪ್ಪ ಗಂಡ ಹೆಂಡ್ತಿರು. ಆ ಏನೇನೋ ಮಾಡ್ತಿದ್ದೀರ, ಮಾಡ್ರಿ ಮಾಡ್ರಿ. ಏನ್ ಮಾಡ್ತೀಯ ರಂಗಜ್ಜ, ಮಾಡ್ಬೇಕಲ್ವಾ? ಆ ಇಲ್ಲ ಅಂದ್ರೆ ಕಷ್ಟಪಟ್ಟು ಮಾಡ್ಲಿಲ್ಲ ಅಂದ್ರೆ ತೋಟ ಎಲ್ಲ ಹಾಳಾಗೋಗ್ಬಿಡ್ತವೆ. ನಮ್ಮಪ್ಪ ಎಷ್ಟ್ ಕಷ್ಟಪಟ್ಟು ತೋಟ ಎಲ್ಲ ಬೆಳೆಸೋಗೈತೆ ಮಗ ಚೆನ್ನಾಗಿರ್ಲಿ ಅಂತ, ಹಂಗಾಗಿ ಉಳಿಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಸರಿ ಆಗುತ್ತೆ ರಂಗಜ್ಜ, ನೀನೇ ಹೇಳು. ಇವಾಗಿನ ಮಕ್ಳುಗಳಂತೂ ನಮ್ಮ ಹುಡುಗರು ನೋಡು ಎಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಕೆಲಸದಲ್ಲಿದ್ದಾವೆ, ತಲೆನೇ ಹಾಕಣಲ್ಲ ಅಂತಾರೆ. ವರ್ಷಕ್ಕೋ ಎರಡ್ ಸಲ ವರ್ಷಕ್ಕೋ ಎರಡ್ ಸಲಿನ ಒಂದ್ಸಲಿ ಬಂದ್ಬಿಟ್ಟು ತೋಟ ತಾವ್ ಹಿಂಗ್ ಬಂದ್ಬಿಟ್ಟು ಎಳ್ನೀರ್ ಕುಡ್ಕೊಂಡು ಆರಾಮಾಗಿ ಹೋಗ್ಬಿಡ್ತಾರಪ್ಪ. ತಲೆಗೆ ಏನು ತಲೆಗೆ ಹಾಕಣಲ್ಲ ಏನಿಲ್ಲ. ನನ್ಗಂತೂ ಅದೇ ಚಿಂತೆ ಆಗ್ಬಿಟ್ಟೈತೆ. ನಾನಂತೂ ಹೆಂಗ ಕಷ್ಟಪಟ್ಟು ಉಳಿಸ್ಕೊಂಡು ಹೋಗ್ತಿದ್ದೀನಿ. ಆ ನಾನೇನೋ ಒಂದ್ ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಮುಂದೆ ಇವರು ಹೆಂಗ್ ನೋಡ್ಕೊಂತಾರೋ, ತೋಟ ಹೆಂಗ್ ಉಳಿಸ್ಕೊಂತಾರೋ ಏನೋ, ನನ್ಗೆ ಅದೇ ನಿನ್ನೆ ಚಿಂತೆ ಕಣ್ರಂಗಜ್ಜ, ಏನ್ ಮಾಡ್ತೀಯ? ಏ ಏನು ಮಾಡಕ್ಕಾಗಲ್ಲ ಕಣ್ಲ ಪಾಪ ಗಂಗಣ್ಣ, ತಲೆ ಕೆಡಿಸ್ಕೋಬೇಡ. ಆ ನೀನಿರೋ ದಿವಸ ಎಷ್ಟು ಕಷ್ಟ ಆಯ್ತು ಅಷ್ಟು ಕಷ್ಟಪಟ್ಟು ಉಳಿಸ್ಕೊಂಡು ಹೋಗು. ನಿನ್ ಮನ್ಸಲ್ಲಿ ಇತ್ತು ನಮ್ಮ ಅಪ್ಪ ಯಾಕೆ ಕಷ್ಟಪಟ್ಟು ಮಾಡಿರೋದು ನಾನು ಉಳಿಸ್ಕೋಬೇಕಂತ, ಕಷ್ಟನೋ ಸುಖನೋ ಏನೋ ಮಾಡ್ಕೊಂಡು ಹೋಗ್ತಿದ್ಯಾ. ಇವಾಗಿನವರು ನಿನ್ ಮಕ್ಳುಗಳು ಎಲ್ಲ ಅಲ್ಲಿ ಇಲ್ಲಿ ಕೆಲಸದಲ್ಲಿದ್ದಾರೆ, ಅವ್ರಿಗೆ ಏನೇನಾಯ್ತ ತಲೆಯಲ್ಲಿ ನೋಡಂತ. ಹಾ ಹೆಂಗ ಮಾಡ್ಕೊಂಡು ಹೋಗ್ತಾವೆ ಪಾಪ. ಹಾ ಅವ್ರು ಮಾಡ್ಲಿಲ್ಲ ಅಂದ್ರೂ ಬೇರೆಯವ್ರ ಹತ್ರನ ಏನ ಕೂಲಿ ಗೀಲಿರ್ಗೋ ತೋಟ ಕಾಯಕ ಏನಾರ ಇಟ್ಕೊಂಡು ಏನೋ ಒಂದು ಮಾಡ್ಕೊಂಡು ಹೆಂಗ ಹೆಂಗ ನಡ್ಸ್ಕೊಂಡು ಹೋಗ್ತಾರೆ. ನೀನು ಅದ್ರ ಬಗ್ಗೆ ಎಲ್ಲ ಮುಂದಿಂದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾ ಊಟ ಮಾಡಿ ಇವಾಗ. ಇನ್ನೇನ್ ಮಾಡೋಕ್ಕಾಗುತ್ತೆ ರಂಗಜ್ಜ, ನಾನು ಎಷ್ಟ್ ತಲೆ ಅಂತ ಕೆಡ್ಸ್ಕೊಂಡ್ ಹೇಳು. ಹಾ ಎಷ್ಟ್ ತಲೆ ಕೆಡ್ಸ್ಕೊಂಡ್ರು ಅಷ್ಟೇನೆ, ಎಲ್ಲ ನಮ್ಮ ಮಕ್ಳಲ್ಲಿರ್ಬೇಕು. ಬಾ ಊಟ ಮಾಡ್ಬಾ ಊಟ ಮಾಡ್ಬಾ ರಂಗಜ್ಜ ಅಂತ ಹೇಳಿರಿ ನೀನು ಮಂತ ಹೋಗ್ಬಿಟ್ಟು ಊಟ ಮಾಡ್ತೀನಿ, ಅಲ್ಲೂ ಜಿಲ್ಲಾ ಮಕ ತೊಳೆದಿಲ್ಲ ಅಂತ ಹೇಳ್ತಿದ್ಯಲ್ಲ. ಎಲ್ಲ ಬಾ ರಂಗಜ್ಜೋ, ಬಸ್ಸಾರು ಮುದ್ದೆ ಬಾಳ ಚೆನ್ನಾಗೈತೆ, ಆ, ಬಾ ಊಟ ಮಾಡ್ಬಾ ಸುಮ್ನೆ.
ಬಾ ರಜಾ, ಕೂತ್ಕ ಬಾ. ಏನು ಆಗಲ್ಲ ಬಾ ರಜು. ಒಂದ್ ಸ್ವಲ್ಪ ಇಲ್ಲೇ ನೆನೆ ತಗ ನೀರೈತೆ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಬಾಯೆಲ್ಲ ಮುಕ್ಕಳಿಸ್ಕೊಂಡು ಬಂದು ಊಟ ಮಾಡಿ ಬಾ ರಜಾ, ಏನು ಆಗಲ್ಲ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ ಬಾ. ಮುದ್ದೆ ಜಾಸ್ತಿ ಐತೆ. ನಾನು ಬೇರೆ ನಮ್ಮ ಯಪ್ಪ ಮುದ್ದೆ ಜಾಸ್ತಿ ತಿನ್ನುತ್ತಂತ ಮುದ್ದೆ ಬೇರೆ ಜಾಸ್ತಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ. ಇವರು ಅರ್ಧ ಸಾಕು ಅಂತ ಹೇಳ್ತಿದ್ರು, ಒಂದ್ ಮುದ್ದೆ ಹಾಕಿದೀನಿ, ಆದ್ರೂನು ಇನ್ನೊಂದ್ ಮುದ್ದೆ ಹಂಗೆ ಐತೆ. ಬಾ ರಂಗಜ್ಜ, ಊಟ ಮಾಡ್ಕೊಂಡು ಹೋಗು ಬಾ ಸುಮ್ನೆ.
ಕಣೆ ಅಮ್ಮಣಿ, ಸುಮ್ನಿರು ಬೇಡ. ನನ್ನ ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮಕ ಎಲ್ಲ ತಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮ್ಯಾಕಿಂದ ತಿಂಡಿ ತಿಂದು ಮಾತ್ರೆ ಗೀತ್ರೆ ನುಂಗಿ ಒಂದ್ ಗಳಿಗೆ ಸುಧಾರಿಸ್ಕೊಳೋದು. ಸುಮ್ನಿರಿ ಇವಾಗ ನೀವು ಸುಮ್ನೆ ಹೊಟ್ಟೆ ತುಂಬಾ ಊಟ ಮಾಡ್ರಿ ಸುಮ್ನೆ ನೀವು. ಹ ನನಗೆ ಮಂತ ಬೇರೆ ಕೆಲಸ ಐತೆ, ಹೋಗ್ಬೇಕು ನಾನು. ಆಮ್ಯಾಕಿಂದ ಬೇಕಾದ್ರೆ ಬರ್ತೀನಲ್ಲ ಇತ್ತಾಗಿಂದಾನೆ ಟೀಗಿ ಕುಟ್ಕೊಂಡು ಹೋಗ್ತೀನಿ ಬೇಕಾದ್ರೆ. ಹಾ ಇವಾಗ ಊಟ ಮಾಡ್ರಿ ನೀವು. ಏನ್ ಕುಮಾರಣ್ಣ ಅಪರೂಪಕ್ಕೆ ಬಂದ್ಬಿಟ್ಟೆ ಅಂಗಡಿ ತಾವ, ಬಾ ಬಾ. ಏನ್ ಸಮಾಚಾರ? ಏನ್ ಕೋಳಿ ತಗೊಳಕ್ ಬಂದ? ಯಾವ್ದ್ ಬೇಕಿತ್ತಣ್ಣ ಕೋಳಿ? ಏನ್ ಬೈಲರ್ ಕೋಳಿ ಬೇಕಿತ್ತ, ಪಾರಂ ಕೋಳಿ ಬೇಕಿತ್ತ? ಅಯ್ಯ ಅಯ್ಯ ಬರ್ತೀನಿ ತಡಿಲ ಜಯಣ್ಣ, ಅದ್ ಯಾಕೆ ಹಿಂಗ್ ಆಡ್ತೀಯ? ಅಯ್ಯ ಡಬ್ದಲ್ಲಿ ಕಲ್ಲಾಕ್ಬಿಟ್ಟು ಲಡ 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 ಅನ್ಸಂಗ್ ಬರ್ಕಣ್ತೀಯಪ್ಪ ಒಂದೇ ಸಮನೆ. ತಡಿ ಒಂದ್ರೇಟು ಬಂದು ಏನ್ ಸಮಾಧಾನ ಇಲ್ವಾ ನಿನ್ಗೆ? ಹಂಗಲ್ ಕಣ್ ಕುಮಾರಣ್ಣ, ನನಗೇನಂದ್ರೆ ಗಿರಾಕಿಗಳ ಹತ್ರ ಡೈಲಿ ಮಾತಾಡಿ ಮಾತಾಡಿ ರೂಢಿ ಆಗಿರುತ್ತೆ ನೋಡು, ಅದಕ್ಕೆ ಕೇಳನಪ್ಪ. ರೂಢಿ ಆಗಿತ್ತಲ್ಲ ಹಂಗ್ ಮಾತಾಡಿಸ್ತೆ, ಕಾಮನ್ ಹಂಗ್ ಮಾತಾಡ್ಸ್ದಂಗೆ. ಅಯ್ಯ ಬಾ ಇವಾಗ ಏನು ಕುತ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡಿದ್ದೇನೆ, ಟೀ ಗೀ ಕುಡ್ಕೊಂಡು ಆಮೇಲೆ ಬೇಕಾದ್ರೆ ನಿನಗೆ ಯಾವ್ದು ಬೇಕು ಕೋಳಿ, ಹಾ ಬೈಲರ್ ಬೇಕಿತ್ತ ಪಾರಂ ಬೇಕಿತ್ತ ಅದೇನ್ ತಗೊಂಡ್ ಹೋಗುವಂತೆ ಬಾರಪ್ಪ ಕುತ್ಕ.
ಏ ಏನಿಲ್ಲ ಕಣಪ್ಪ, ಇವಾಗ ಕುತ್ಕೊಳ ಅಷ್ಟು ನನಗೆ ಪುರ್ಸೊತ್ತಿಲ್ಲ. ನನಗೆ ಒಂದು ನಾಲ್ಕು ಕೆ ಜಿ ಮೂರುವರೆಯಿಂದ ಒಂದು ನಾಲ್ಕು ಕೆ ಜಿ ಕೋಳಿ ಬೇಕಿತ್ತು, ಬಾಯ್ಲರ್ ಕೋಳಿ. ಯಾವ್ಯಾವ ಕೋಳಿ ಏನು ರೇಟ್ ಐತೆ ಮೊದಲು ಹೇಳ್ಬಿಡು, ಯಾವ್ದು ಕಡಿಮೆ ಐತೆ ಅದನ್ನೇ ತಗೊಂಡೋಗೋಣ. ಅಣ್ಣ ಯಾವ್ದಾರ ತಗೊಂಡೋಗು, ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಐತೆ. ಫಾರಂ ಕೋಳಿ ನೂರ ನಲ್ವತ್ತು ರೂಪಾಯಿ ಕೆ ಜಿ ಆಗೈತೆ, ಬೈಲರ್ ಕೋಳಿ ನೂರ ಮೂವತ್ತು ರೂಪಾಯಿ ಕೆ ಜಿ ಆಗೈತೆ. ಹಾಂ, ಬೈಲರ್ ಕೋಳಿನೇನು ಸ್ವಲ್ಪ ಕಡಿಮೆ ಆಗೈತೆ, ರೇಟ್ ಇಳ್ದೈತೆ ಇವತ್ತು, ಪರವಾಗಿಲ್ಲ ತಗ. ಬೈಲರೇ ತಗ ನೋಡಿ, ಒಂದು ನಾಲ್ಕು ಕೆ ಜಿ ನೋಡಿ, ಎರಡು ಕೋಳಿಯಿಂದ ಒಂದು ನಾಲ್ಕು ನಾಲ್ಕೂವರೆ ಕೆ ಜಿ ಬರುತ್ತೆ, ನೋಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ, ತಗೋಣ. ಹ್ಞೂ ಸರಿ ಕಣಪ್ಪ, ಆಯ್ತು. ಹಂಗಾರೆ ಚೆನ್ನಾಗಿರೋ ಎರಡು ಬೈಲರ್ ಕೋಳಿ ಹಾಕಪ್ಪ. ಕೋಳಿಗಳೇನೋ ಚೆನ್ನಾಗಿದಾವ, ಏನೋ ತೂಕ ಗೀಕ ಕಡಿಮೆ ಆಗಿರೋ ಹಾಕಿಕ್ಯ ಮತ್ತೆ ನೋಡಿ ಚೆನ್ನಾಗಿರೋ ಕೋಳಿ ಹಾಕಪ್ಪ. ಹಾಕ್ಕೊಡ್ತೀನಿ ಸುಮ್ನಿರಣ ಕುಮಾರಣ್ಣ, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಆ ಇನ್ನು ಕೋಳಿ ವ್ಯಾಪಾರನೇ ಆಗಿಲ್ಲ, ಇವಾಗ ಇದನ್ನು ಲೋಡ್ ಇಳಿಸಿದೀನಿ, ಇನ್ನು ಬೆಳೆ ಬೆಳಗ್ಗೆನೆ ಕೋಳಿನೇ ಖಾಲಿ ಆಗಿಲ್ಲ. ನಿನಗೆ ಯಾವ್ದು ಬೇಕೋ ಹೋಗು, ನೀನೇ ಆರಿಸ್ಕೊ ಹೋಗು. ಚೆನ್ನಾಗಿರೋ ಒಡೆ ನೆಣವಾಗಿರೋವು, ಆ ತೂಕ ತೂಕ ಅಂತ ಕೋಳಿನೇ ಇದಾವೆ ಬೇಕಾದಷ್ಟು, ಯಾವ್ದು ಬೇಕು ಹೋಗಪ್ಪ ನೀನೇ ತಕಂಬ ಒಂದೆರಡು ಕೋಳಿನ. ಸುಮ್ಮನೆ ಹೇಳ್ದೆ ನೋಡ, ಹಾಕ್ಕೊಡಪ್ಪ ನೀನೇನೆ. ಬಿರ್ನೆ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಡಪ್ಪ ನನಗೆ. ಆ ಒಂದ್ ಸ್ವಲ್ಪ ಕಬಾಬು ಬಿರಿಯಾನಿಗೆ ಆಗಂಗೆ ಒಂದ್ ಸ್ವಲ್ಪ ಮೀಡಿಯಂ ಹೊಡಿ, ಜಾಸ್ತಿ ದಪ್ಪನೇ ಹೊಡಿಬೇಡ ಪೀಸ್ಗಳು ಮಾತ್ರ ನೀನು. ಒಂದ್ ಸ್ವಲ್ಪ ಮೀಡಿಯಂ ಮೀಡಿಯಂಗೆ ಒಂದ್ ಸ್ವಲ್ಪ ಖಾರ ಹಿಡಿಬೇಕು. ನೀನ್ ಏನು ಬೇಗ ಆಗ್ಲಿ ಅಂತ ಅರ್ಜೆಂಟ್ ಅರ್ಜೆಂಟ್ ಈಟಿ ಟಪ್ಪ ಹೊಡಿತೀಯ, ಮನೇಲೆಲ್ಲ ನಮ್ಮ ಅಮ್ಮ ಬೈಯುತ್ತೆ, ಆ ಯಾಕ್ಲ ಪಾಪ ಈ ಪಾಟಿ ದೊಡ್ಡ ದಪ್ಪನೇ ಹೊಡ್ಸ್ಕೊಂಬರ್ತೀಯ ಪೀಸು, ಒಂದ್ ಸ್ವಲ್ಪ ಸಣ್ಣದಾಗೇನೆ ಹೊಡ್ಸ್ಕೊಂಬ ಅಂತ ಅವ್ರು ಬೈತಾರೆ. ಹಾ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗೇನೆ ಕಟ್ ಮಾಡ್ಕೊಡಪ್ಪ ಪೀಸ್ಗಳನ್ನ ಒಂದ್ ಸ್ವಲ್ಪ. ಹ್ಞೂ ಸರಿ ಕಣ, ಆಯ್ತು ಹೇಳೋಣ. ಚಿಕ್ಕ ಚಿಕ್ಕದೇನೆ ನೋಡಿ ಮೀಡಿಯಂ ಸೈಜಲ್ಲೇನೆ ಕಟ್ ಮಾಡ್ಕೊಡ್ತೀನಿ. ಹಾಂ ಕೂತ್ಕ ನಡಿ, ಒಂದ್ ಗಳಿಗೆ ಟೀನಾರ ತರಿಸ್ತೀನಿ. ಟೀ ಬೇಡ ಕಣಪ್ಪ, ಇವಾಗ ಇನ್ನು ತಿಂಡಿ ತಿನ್ಕೊಂಬಂದೆ, ಇಲ್ಲೇ ಹೋಟ್ಲಲ್ಲಿ, ಈ ಗಿರೀಶಣ್ಣರ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಬಂದೆ ಕಣ. ಏನು ಆಗಲ್ಲ ತಡಿಯೋಣ, ಒಂದ್ ಅರ್ಧ ಪೀಸ್ ಟೀ ಕುಡಿಯಂತೆ, ಏನು ಆಗಲ್ಲ ಕಣ್ ಸುಮ್ನಿರು. ಅದಿರ್ಲಿ ಅಲ್ಲ ಕಣ್ ಕುಮಾರಣ್ಣ, ಯಾಕೆ ಇವತ್ತು ನೀನು ಬಂದ್ಬಿಟ್ಟಿದ್ಯಲ್ಲ ಕೋಳಿ ಅಂಗಡಿ ತವ, ಎಲ್ಲಿ ನಮ್ ರಂಗಜ್ಜ ಬಂದಿಲ್ವಲ್ಲ? ಆ ಏನಿದ್ರು ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ ಸಲ ಸಲ ನಮ್ ರಂಗಜ್ಜ ಬರ್ತಿತ್ತಪ್ಪ, ನೀನ್ ಬರ್ತಿರಲ್ಲ. ಏನ್ ಸಮಾಚಾರ ಇವತ್ತು ಅಪ್ರೂಪಕ್ಕೆ ನೀನ್ ಬಂದ್ಬಿಟ್ಟಿದ್ಯಲ್ಲ ಅಂತ? ಆ ಎತ್ಲಾಗೋಯ್ತು ರಂಗಜ್ಜ, ಮಂತ ಹೋಯ್ತಾ? ಆರೋಗ್ಯ ಎಲ್ಲ ಚೆನ್ನಾಗೈತಾನೆ ಮತ್ತೆ? ಇಲ್ಲ ಕಣ್ಲ ಜಯಣ್ಣ, ಆರಾಮಾಗಿ ಇದ್ದಾರೆ, ಅಪ್ಪಾಜಿಗೆ ಏನಾಗೈತೆ, ಚೆನ್ನಾಗೇ ಇದ್ದಾರೆ. ಇವಾಗಿನ್ನು ತೋಟ ತಾವೆಲ್ಲ ಹಸ್ಗಳ್ನ ಕಟ್ಟಾಕಿ ಮಂತ ಹೋದ್ರು. ಅವರು ಏನಂದ್ರೆ ತಿಂಡಿ ತಿಂದಿರಲ್ಲ ಕಣ್ಲ ಪಾಪ, ತಿಂಡಿ ತಿಂದಿರಲ್ಲ ಏನಿಲ್ಲ, ಅದಕ್ಕೆ ತಿಂಡಿ ತಿಂದು ಮಾತ್ರ ನುಂಗ್ ಹೋಗಪ್ಪ ಮಂತ ಒಂದ್ಗಳಿಗೆ ಸುಧಾರ್ಸ್ಕ, ನಾನೇ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಂತ ನಾನೇ ಬಂದೆ ಕಣ್ಲ ಪಾಪ ಜಯಣ್ಣ. ಇನ್ನೇನಿಲ್ಲ, ಇವತ್ತು ಬೇರೆ ಪುರ್ಸೊತ್ತಾಗೆ ಇದ್ದೆ, ಒಂದು ಮೂರ್ ನಾಲ್ಕು ದಿವಸದಿಂದ ಕಂಟಿನ್ಯೂಸ್ ಆಗಿ ಟ್ಯಾಕ್ಟ್ರಿ ಬಾಡಿಗೆ ಬೇರೆ ಸಿಕ್ತು. ಹಾ ಆ ರೋಟ್ರು ಅಂತೆ, ಸಿಂಗಲ್ ರೆಕ್ಕೆ ನೇಗ್ರು, ಹಾ ಹೊಲಗೆ ಇದಕ್ಕೆಲ್ಲ ಹೋಗ್ತಿದ್ದೆ ನೋಡು, ಹಂಗಾಗಿ ಪುರ್ಸೊತ್ತೆ ಸಿಕ್ತಿರಲಿಲ್ಲ. ಇವತ್ತು ಹಬ್ಬದ ಮಾರನೇ ದಿವಸ ಅಲ್ವಾ, ಅದಕ್ಕೆ ನಾನೇನೆ ರಜೆ ಹಾಕಿದ್ದೆ. ಯಾವ್ದು ಏನು ಸದ್ಯ ಏನು ಬಾಡಿಗೆ ಇಡಿಗೆ ಏನು ಇರಲ್ಲ, ಪುರ್ಸೊತ್ತಾಗಿದ್ದೀನಿ. ಅದಕ್ಕೆ ತಿಂಡಿ ತಿನ್ಕೊಂಬಂದು ನಾನೇನೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ ಕಂಡ ಪಾಪ. ಇನ್ನೇನು ಪುರ್ಸೊತ್ತಾಗಿದ್ದೀವಿ, ಕೋಳಿ ಬಾಡ ಊಟ ಮಾಡಿ ಭಾಳ ದಿವಸ ಆಯ್ತು, ಅದಕ್ಕೆ ಕಬಾಬು ಬಿರಿಯಾನಿ ಮಾಡಿಸ್ಕೊಂಡು ತಿನ್ನೋಣಂತ ಬಂದೆ ಕಣ.
ಏನಪ್ಪ ಜಯಣ್ಣ ಸಮಾಚಾರ? ಒಳ್ಳೆ ಭಟ್ರ ಕೆಲ್ಸಕ್ಕೂ ಚೆನ್ನಾಗಿ ಆರ್ಡರ್ ಸಿಗ್ತೈತಂತೆ, ಎಲ್ಲಾ ಕಡೆನೂ ಹೋಗ್ತಿದ್ಯಂತೆ, ಎಲ್ಲಾರು ಕರಿತಿದಾರಂತೆ. ಊರಲ್ಲಿ ಯಾವ್ದಾರ ಫಂಕ್ಷನ್ ಆಗ್ಲಿ ಮೊದ್ಲು ನಿನ್ಗೆ ಕರಿತಾರಂತ ಹೇಳ್ತಿದ್ರಪ್ಪ ನಮ್ಮ ಮನೇಲೆಲ್ಲವು. ಹಾ, ಎಲ್ಲಾರು ಇದೇ ಮಾತು ಹೇಳ್ತಿದ್ರಪ್ಪ. ಅಬ್ಬಾ ಅಬ್ಬಾ, ಎರಡೆರಡ್ ಕಡೆ ಬಿಸ್ನೆಸ್ ಬಿಡಪ್ಪ ನಿನ್ಗಂತೂ ಆದಾಯ. ಈ ಕಡೆ ಕೋಳಿ ಅಂಗಡಿ ಕಡೆ ಆದಾಯ, ಈ ಕಡೆ ಭಟ್ರು ಕೆಲಸ ಮಾಡಕ್ಕೂ ಹೋಗ್ತೀಯ. ಹಾ, ಚೆನ್ನಾಗಿ ದುಡ್ಡು ಮಾಡ್ತಿದ್ಯಾ ಬಿಡು ನೀನಂತೂ. ಏನು ಇಲ್ಲ ಕಣ ಸುಮ್ನಿರ್ ಕುಮಾರಣ್ಣ, ಅವ್ರು ಇವ್ರು ಹೇಳೋದಕ್ಕೂ ನೀನ್ ಕೇಳ್ಕೊಂಬಂದ್ ನನ್ ಮುಂದೆ ಕೇಳೋದಕ್ಕೂ ಸರಿ ಆಗ್ಬಿಟ್ಟೈತೆ ಅತ್ಲಾಗೆ. ಏನಂದ್ರೆ ನನ್ಗೇನು ಭಟ್ರ ಕೆಲಸ ಏನ್ ಬರ್ತಿರಲ್ಲ ಕಣಣ್ಣ. ಮೊದ್ಲು ಮೊದ್ಲು ನಾನು ಕೋಳಿ ಅಂಗಡಿ ಇಡೋದಕ್ಕಿಂತ ಮುಂಚೆ ಫಸ್ಟ್ ಎಲ್ಲ ಭಟ್ರ ಕೆಲ್ಸಕ್ಕೆ ಹೋಗ್ತಿದ್ದೆ ಎಲ್ಲರ ಜೊತೆ. ಆ, ಹಂಗಾಗಿ ರೂಢಿ ಇತ್ತು ಒಂದ್ ಸ್ವಲ್ಪ. ಮೊನ್ನೆ ನಾವು ರಂಗಜ್ಜ ಅವರೆಲ್ಲ ತೋಟತ್ತವ ನಿಮ್ ತೋಟತ್ತವ ಒಂದ್ ಸ್ವಲ್ಪ ಬಿರಿಯಾನಿ ಕಬಾಬ್ ಎಲ್ಲ ಜೋರಾಗಿ ಮಾಡ್ಕೊಂಡು ತಿಂದಿದ್ವು. ಅದನ್ನ ಇನ್ನೇನು ಊರವರೆಲ್ಲ ನೋಡಿದಾರೆ, ಒಳ್ಳೆ ರುಚಿ ಕೊಟ್ಟಿದ್ದು ನೋಡು, ಒಂದ್ ಎರಡ್ ಮೂರು ಸಲ ಮಾಡಿದ್ದು. ಹಂಗಾಗಿ ಊರಲ್ಲಿ ಏನಾದ್ರೂ ಫಂಕ್ಷನ್ ನಡೀಲಿ ಮೊದ್ಲು ನನ್ಗೆ ಕರೀತಾರೆ ಬಂದ್ಬಿಟ್ಟು, ಹಿಂಗಿಂಗೆ ಬಾರಪ್ಪ ಒಂದ್ ಸ್ವಲ್ಪ ಅಡಿಗೆ ಮಾಡ್ಕೊಡು, ಹಿಂಗಿಂಗೆ ಮಟನು ಕಬಾಬು ಮಟನ್ ಊಟ ಸಾಂಬಾರು ಮಾಡ್ಕೊಡು ಅಂತ ಎಲ್ಲ ಹೇಳ್ತಾರೆ. ಈಗ ಬೇರೆ ಕಡೆ ಎಲ್ಲೂ ಹೋಗ್ತಿಲ್ಲ ಕಣಣ್ಣ. ಏನಂದ್ರೆ ನನಗೆ ಕೋಳಿ ಅಂಗಡಿದೇನೆ ಬಹಳ ಹಿಂಸೆ ಆಗ್ಬಿಟ್ಟೈತೆ. ಆ ಇರೋ ಗಿರಾಕಿಗಳನ್ನೆಲ್ಲ ಕಳ್ಕೊಬೇಕಾಗುತ್ತೆ ಹಂಗೆ ಆ ಕಡೆ ಈ ಕಡೆ ಹೋದ್ರೆ. ಹಂಗಾಗಿ ಊರವ್ರು ಮಾತ್ರ ಕರೀತಾರೆ ನೋಡು, ನಮ್ಮ ಹುಡುಗರ್ಗೆ ಯಾರ್ಯಾರ ಬಿಟ್ಬಿಟ್ಟು ಪಾಪ ಊರವ್ರಿಗೀಗ ವಾಪಸ್ ಕಳ್ಸಕ್ಕಾಗಲ್ಲ ನೋಡು. ಹಂಗಾಗಿ ನಮ್ಮ ಹುಡುಗರ್ಗೆ ಯಾರ್ಯಾರೋ ಅಂಗಡಿ ತವಲೆ ಬಿಟ್ಟು ನಾನು ಹಿಂಗೆ ಬರೀ ಊರವ್ರದ್ದು ಮಾತ್ರ ಹೋಗ್ತೀನಿ. ಅಪರೂಪಕ್ಕೆ ಒಂದೊಂದ್ ದಿವಸ ಕರೀತಾರಲ್ಲ ಅವಾಗ ಮಾತ್ರ ಹೋಗ್ತೀನಿ. ಅದನ್ನ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗಲ್ಲ ಕಣಣ್ಣ. ಸರಿ ಸರಿ ಆಯ್ತು ಬಿಡಪ್ಪ, ಹೆಂಗೋ ಮಾಡು, ಒಟ್ಟ ಜೀವನ ಮಾಡೋದಕ್ಕೆ ಏನ. ಹಾ, ಕೈಯಲ್ಲಿ ಒಳ್ಳೆ ಕಸ್ಬ ಐತೆ, ಕೋಳಿ ಅಂಗಡಿಲಿ ಒಳ್ಳೆ ವ್ಯಾಪಾರ ಆಗುತ್ತಲ್ವೇನ್ಲ ಜಯಣ್ಣ? ಹಾ, ಚೆನ್ನಾಗಿ ಆದಾಯ ಐತೆ, ಪರವಾಗಿಲ್ಲ ಅಲ್ವಾ? ಕಣ್ ಕುಮಾರಣ್ಣ, ಜೀವನ ಮಾಡೋದಕ್ಕೇನು ಮೋಸ ಇಲ್ಲ. ಏನಂದ್ರೆ ನಮ್ಮ ಹತ್ರ ಒಂದು ಒಳ್ಳೆತನ ಇರಬೇಕು, ಬರುವಂತ ಗಿರಾಕಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ನಂದು ಇವಾಗ ನೋಡು, ನಾನೇನು ಬೇರೆಯವ್ರ ಹತ್ರ ಏನು ಬೇರೆಯವರೆಲ್ಲ ಹೆಂಗೆ ಇದ್ ಮಾಡ್ತಾರೆ ನೋಡು ಹಂಗೆ ತಲೆನೇ ಕೆಡಿಸ್ಕೊಳಲ್ಲ ನಾನು. ಏನಂದ್ರೆ ನಂದು ಗಿರಾಕಿಗಳು ಏನಿದಾರೋ ಅದು ಬಂದೇ ಬರ್ತಾರೆ. ಏನಂದ್ರೆ ನಾನು ಮೊದ್ಲಿನಿಂದಾನು ಬೇರೆ ಕಡೆ ಎಲ್ಲ ಹೋಗ್ತಾರ ನೋಡು, ಅವ್ರಿಗಿಂತನೂ ನಮ್ಮ ಕಡೆ ಬಂದಾಗ ಒಂದು ಐದು ರೂಪಾಯಿ ಆರು ರೂಪಾಯಿ ಹೆಚ್ಚು ಕಮ್ಮಿನೂ ರೇಟನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ. ಅದರಲ್ಲೂ ನಮ್ಮವರು ರೆಗ್ಯುಲರ್ ಗಿರಾಕಿಗಳು ಬಂದ್ಬಿಟ್ರೆ ಆಯ್ತು. ಕೆಲವು ಟೈಮು ಕ್ಲೀನಿಂಗ್ ಚಾರ್ಜೇ ಕಡಿಮೆ ಮಾಡ್ತೀನಿ, ಜಾಸ್ತಿ ಕ್ಲೀನಿಂಗ್ ಚಾರ್ಜ್ ತಗೊಳಲ್ಲ ಏನಿಲ್ಲ. ಹಂಗಾಗಿ ನನ್ನ ಗಿರಾಕಿಗಳು ಯಾವತ್ತೂ ಬಂದೇ ಬರ್ತಾರೆ. ಜೀವನ ಮಾಡೋದಕ್ಕೇನು ಮೋಸ ಇಲ್ಲ ಕಣ್ ಕುಮಾರಣ್ಣ, ಹೆಂಗ ಮಾಡ್ಬೋದು. ಸರಿ ಸರಿ ಕಣಪ್ಪ ಆಯ್ತು. ನೋಡಿ ನಂದೊಂದು ಎರಡು ಕೋಳಿ ಹಾಕಪ್ಪ, ಒಂದು ನಾಲ್ಕು ನಾಲ್ಕೂವರೆ ಕೆ ಜಿ ಬರೋ ಅಂಥದ್ದು ಒಂದ್ ಎರಡು ಬೈಲರ್ ಕೋಳಿ ಹಾಕಪ್ಪ, ಬಿರ್ನೆ ಬ ಕಟ್ ಮಾಡ್ಕೊಡು, ನನಗೆ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕು. ಹಾ, ಮಂತ ಬೇರೆ ಕೆಲಸ ಐತೆ, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕು, ಒಂದ್ ಸ್ವಲ್ಪ ಬಿರ್ಬಿರ್ನೆ ಕಟ್ ಮಾಡ್ಕೊಡಪ್ಪ. ಕಟ್ ಮಾಡ್ಕೊಡ್ತೀನಿ ತಾಳಣ. ಕುಮಾರಣ್ಣ, ಈಗೇನು ಇವ್ರದ್ದು ಆದ ತಕ್ಷಣ ನಿಂದೆ ಕಟ್ ಮಾಡ್ಕೊಡೋದು ತಾ. ಏ ನಮ್ಮ ಇವನಿದ ನೋಡು, ಯಾರಪ್ಪ ಅದೇ ಆ ನಿಂಗಣ್ಣ ಅವರು ಒಂದು ನಾಲ್ಕು ಕೆ ಜಿ ಕೋಳಿ ಕಟ್ ಮಾಡ್ಕೊಡೋಕೆ ಹೇಳೋಗಿದ್ರು. ಕಟ್ ಮಾಡಿ ಇಟ್ಟಿರಪ್ಪ ಬಂದು ತಗೊಂಡು ಹೋಗ್ತೀನಂತ ಹೇಳಿದ್ರು. ಹಂಗಾಗಿ ಕಟ್ ಮಾಡ್ತಾ ಕುಂತಿದ್ದೆ. ಇನ್ನೊಂದೇ ಒಂದು ಕೋಳಿ ಐತೆ, ಅದು ಕಟ್ ಮಾಡ್ಬಿಟ್ಟು ರೆಡಿ ಮಾಡಿ ಅವ್ರದ್ದು ಕವರಲ್ಲಿ ಹಾಕ್ಬಿಟ್ಟು ನಿಂದು ಶುರು ಮಾಡ್ಕೊಳ್ತೀನಿ ಬಿಡಪ್ಪ. ಹ್ಞೂ ಸರಿ ಕಣಪ್ಪ ಆಯ್ತು. ಏನ್ ನಿಂಗಣ್ಣ ಅಪರೂಪಕ್ಕೆ ಬಂದ್ಬಿಟ್ಟು ಇವತ್ತು ಕೋಳಿ ಕಟ್ ಮಾಡಿಸ್ತಿದ್ದಾನಲ್ಲ, ಏನ್ ಸಮಾಚಾರ ಅಂತ? ಹಾ, ಏನ್ ನೆಂಟ್ರ ಗಿಂಟ್ರ ಬಂದವ್ರ ಏನ? ಮಗಳು ಅಳಿಯ ಎಲ್ಲ ಬಂದಿರ್ಬೇಕು, ಮಕ್ಳುಗಳೆಲ್ಲ ಬಂದಿರ್ಬೇಕು, ಹಂಗಾಗಿ ಕೋಳಿ ಕಟ್ ಮಾಡಿಸ್ಕೊಡೋಕೆ ಬಂದಿರ್ಬೇಕು. ಸರಿ ಸರಿ ಆಯ್ತು, ಏನ ಇರ್ಲಿ ತಾ, ಹೆಂಗ ಚೆನ್ನಾಗಿರ್ಲಿ. ನಂದು ಕೋಳಿ ಕಟ್ ಮಾಡ್ಕೊಡಪ್ಪ ಬಿರ್ನೆ ಹಂಗೆ.
ಸರಿ ಕಣಣ್ಣ, ಆಯ್ತು, ಕಟ್ ಮಾಡ್ಕೊಡ್ತೀನಿ ನಡಿಯಣ್ಣ. ಯಾಕೆ ನಿನ್ಕಣ್ತೀಯ, ಕುತ್ಕ ನಡಿ. ಕಟ್ ಮಾಡ್ತೀನಿ ನೋಡು, ಎಲ್ಲ ಮೈ ಮೇಲೆಲ್ಲ ಸಿಡಿಯುತ್ತೆ, ಎಲ್ಲ ಕರೆ ಆಗ್ಬಿಡುತ್ತೆ ನೋಡು. ಆ, ಕುತ್ಕೋ ಹೋಗು, ಕುರ್ಚಿ ಹಾಕಿದ್ದೀನಿ ಅಲ್ಲಿ, ಒಂದ್ ಗಳಿಗೆ ಕುತ್ಕೋ ಹೋಗು, ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ ನಾನು. ಕುರ್ಚಿ ಹಾಕಿದ್ದೀನಿ, ಕುತ್ಕ. ಕುತ್ಕೊಂಡು ಟೀ ತರಿಸ್ತೀನಿ, ಟೀ ಕುಡಿಯುವಂತೆ ತಡಿ. ಅಲ್ಲ ಕಣ್ಲಪ್ಪ ಜಯಣ್ಣ, ಅವ್ರದ್ದು ಬೇಕಾರೆ ಆಮೇಲೆ ಕಟ್ ಮಾಡಿದ್ರು ಆಗ್ತಿತ್ತಪ್ಪ. ಇನ್ನೊಂದು ಕೋಳಿ ಬೇಕಾರೆ ಆಮೇಲೆ ಕಟ್ ಮಾಡುವಂತೆ, ನಂದೊಂದ್ ಸ್ವಲ್ಪ ರೆಡಿ ಮಾಡ್ಕೊಟ್ಟಿದ್ರೆ ಆಗ್ತಿರಲ್ವೇನ? ಅವ್ರದ್ದೇನು ಅರ್ಜೆಂಟ್ ಇಲ್ಲ. ಆ ಆಮ್ಯಾಕಿಂದ ನೀನು ಅವ್ರು ಇನ್ನೂ ತಡ ಮಾಡ್ಕೊಂಡೆ ಬರೋದು, ಆಮ್ಯಾಕಿಂದ ನನ್ ಮುಗ್ದಾದ್ಮೇಲೆ ಬೇಕಾರೆ ಕಟ್ ಮಾಡ್ಕೊಡುವಂತೆ. ಆ ನೋಡಿ, ನಾನೊಂದ್ ಸ್ವಲ್ಪ ಬಿರ್ನೆ ರೆಡಿ ಮಾಡ್ಕೊಟ್ಟಿದ್ರೆ ಆಗ್ತಿರಲ್ವೇನ? ಇಲ್ಲ ಕಣ್ ಕುಮಾರಣ್ಣ, ಏನಂದ್ರೆ ಹಾಗೆ ಹೋಯ್ತು ಅವ್ರದ್ದು, ಅರ್ಧಂಬರ್ಧ ಆಗ್ಬಿಟ್ರೆ ಸರಿ ಆಗಲ್ಲ, ಸುಮ್ನಿರು. ಬರ್ತೀನಂತ ಬೇರೆ ಹೇಳೋಗ್ಬಿಟ್ಟೈತೆ. ಹಾ ಬಂದು ತಿರ್ಗಾ ಅವ್ರು ಕಾಯ್ಕೊಂಡಿದ್ರೆ ಮತ್ತೆ ನಿಂದ್ ಕಟ್ ಮಾಡ್ತಿರ್ಬೇಕಾದ್ರೆ ನನ್ನ ಕಟ್ಟೆ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಸುಮ್ನೆ ಅವಣ್ಣ ಬಾಯಿ ಬಡ್ಕಣುತ್ತೆ. ಬೇಡ ಕಣ್ ಸುಮ್ನಿರು, ಇನ್ನು ಒಂದೇ ಒಂದ್ ಕೋಳಿ ಐತೆ, ಎಲ್ಲ ಕ್ಲೀನ್ ಎಲ್ಲ ಆಗೈತೆ. ಇನ್ನೇನ್ ಪೀಸ್ ಹೊಡೆಯೋದು ಒಂದೇ ಕಣ ಬಾಕಿ ಇರೋದು. ಹಾ ಪೀಸ್ ಒಟ್ಟು ಬ ಅದೆಷ್ಟೊತ್ತಾಗುತ್ತೆ ಅನ್ಕೊಂಡಿದೀಯಾ? ಸುಮ್ನಿರು, ಒಂದ್ ಐದೇ ನಿಮಿಷ ಪಟ್ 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 ಅಂತ ಕಟ್ ಮಾಡಿ ನಿಂದ್ ರೆಡಿ ಮಾಡ್ಕೊಡ್ತೀನಿ. ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಕುತ್ಕ ನಡಿ ಒಂದ್ ಗಳಿಗೆ.
ಓ ಏನಣ್ಣ ಕುಮಾರಣ್ಣ, ಏನ್ ಸಮಾಚಾರ? ಏನ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದು ಬಂದ? ಅಣ್ಣಪ್ಪ ನಿಂಗಣ್ಣ, ಏನ್ ಸಮಾಚಾರ? ಹಾ ಏನ ಕೋಳಿ ಕಟ್ ಮಾಡೋದಕ್ಕೆ ಹೇಳಿದ್ದಂತೆ, ಎಲ್ಲ ಕೋಳಿ ಗಿಳಿ ಎಲ್ಲ ಜೋರಾಗಿ ಕಟ್ ಮಾಡಿಸ್ತೀಯಲ್ಲಪ್ಪ, ಏನ್ ಸಮಾಚಾರ? ಏನ್ ನೆಂಟ್ರು ಬಂದಾರೇನಾ? ನೆಂಟ್ರು ಗಿಂಟ್ರು ಯಾರು ಇಲ್ಲ ಕಣ. ಆ ಬಾಳ ದಿವಸ ಆಗಿತ್ತು ಕೋಳಿ ಕರಿಯಿಂದ ಊಟ ಮಾಡಿ, ನನ್ಗಂತೂ ಕೋಳಿ ಬಾಡಿಂದ ಊಟ ಮಾಡಿ ಬಾಳ ದಿವಸ ಆಗಿತ್ತು. ಅದಕ್ಕೆ ಹಬ್ಬದ ಮಾರನೇ ದಿವಸ ಬೇರೆ ರಜೆ ಬೇರೆ ಇತ್ತು ನೋಡಿ, ಇವತ್ತು ರಜೆ ಹಾಕೊಂಡಿದ್ವು, ಪುರ್ಸತ್ತಾಗ ಬೇರೆ ಇದ್ದು, ಅದಕ್ಕೆ ಬಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ ಕಣಣ್ಣ. ಹಾ ನೀನು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದು ಬಂದೆ ಅನ್ನು? ಕಣಪ್ಪ, ನಾನು ಒಂದ್ ನಾಲ್ಕು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದೆ. ಏನ್ ಈ ಪಾಟಿ ಕೋಳಿ ತಗೊಂಡ್ ಹೋಗ್ತಿದ್ಯಲ್ಲ, ಅದಕ್ಕೆ ಕೇಳದ್ನಪ್ಪ. ಆ ನಾಲ್ಕು ನಾಲ್ಕು ಕಾಲ್ ಕೆಜಿ ಕೋಳಿ ಕಟ್ ಮಾಡಿಸ್ತಿದ್ಯಲ್ಲಪ್ಪ, ಅದಕ್ಕೆ ಕೇಳದ್ನಪ್ಪ, ಜಾಸ್ತಿ ಕೋಳಿ ತಗೊಂಡ್ ಹೋಗ್ತಿದ್ದಲ್ಲ ಕಟ್ ಮಾಡಿಸ್ಕೊಂಡು, ಅದಕ್ಕೆ ನೆಂಟ್ರು ಗಿಂಟ್ರು ಬಂದಾರೇನಪ್ಪ ಅಂತ ಕೇಳದ್ನಪ್ಪ ನಾನು. ಇನ್ನೇನಣ್ಣ, ಆ, ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಬೇರೆ ಇದಾರೆ, ನಮ್ಮ ಅತ್ತೆ ಬೇರೆ ಬಂದಾರೆ, ಅವ್ರು ಬೇರೆ ಇದಾರೆ, ಆ ನಮ್ಮ ಹುಡುಗರುಗಳು ಬೇರೆ ಇದಾರೆ, ನಾನ್ ಬೇರೆ. ಆ ಅಷ್ಟಕ್ಕಷ್ಟೇ ಸಾಕಾಗ್ಬಿಡುತ್ತೆ. ಒಂದ್ ಎರಡು ಮೂರು ಟೈಮಲ್ಲೇ ಖಾಲಿನೇ ಆಗ್ಬಿಡುತ್ತೆ. ನಾಲ್ಕು ಕೆಜಿ ಇಲ್ಲ ಅಂದ್ರೆ ಎಲ್ಲಿ ಸಾಕಾಗುತ್ತೆ ಹೇಳು? ಅದಕ್ಕೆ ನಮ್ಮ ಮನೇಲಿ ಕಬಾಬು ಬಿರಿಯಾನಿ ಅದು ಇದು ಮಾಡಿ ರೋಸ್ಟ್ ಅಂತೆ ಒಂದೊಂದ್ ಎರಡೆರಡು ಥರದ್ದು ಮಾಡಲ್ಲ ನಮ್ಮ ಹೆಂಗಸರು. ಹಂಗಾಗಿ ಒಂದ್ ನಾಲ್ಕು ಕೆ ಜಿನಾದ್ರೂ ಕೋಳಿ ಬೇಕೇ ಬೇಕಣ್ಣ, ಏನ್ ಮಾಡ್ತೀಯ? ಅಪ್ಪ ಜಯಣ್ಣ, ಆಯ್ತೇನಾ? ಎಷ್ಟೊತ್ತಾಯ್ತ ಮಾರಾಯ ನಿನ್ಗೆ ಹೇಳೋಗಿ? ನೀ ನೋಡಿದ್ರೆ ಇನ್ನೂ ಕಟ್ ಮಾಡಿದ್ರಲ್ಲಿ ಇದೆಯಪ್ಪ ನೀನು. ಬಿರ್ಬಿರ್ನೆ ಕಟ್ ಮಾಡ್ಕೊಡಪ್ಪ, ಒತ್ತಾಯ್ತು ಹೋಗ್ಬೇಕು.
ಏ ಲೇ ನಿಂಗಣ್ಣ, ಏನ್ ನನ್ಗೇನ್ ಮಿಷಿನ್ ಕೆಟ್ಟಾಯ್ತು ಅನ್ಕೊಂಡಿದ್ಯೇನಾ? ಆ ಆಹಾ, ಇವಾಗ ಏನೊಂದು ಬಂದ್ಬಿಟ್ಟು ಒಂದ್ ಹತ್ತು ನಿಮಿಷ ಆಗೈತಿ ಇವ್ನು ಹೋಗಿ ಅಲ್ಲ, ಬಂದ್ಬಿಟ್ಟು ಕೋಳಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳುವಾಗಿ ರಪ್ಪನೋಗಿ ಹಿಂಗ್ ರಪ್ಪನ ಬಂದ್ಬಿಟ್ಟು ಕೋಳಿ ಕಟ್ ಮಾಡಾಗಿಲ್ವಾ ಅಂತ ಹೇಳಿದ್ರೆ ತಡಿ ಒಂದ್ ರೇಟು ಕಟ್ ಮಾಡ ಆಗ್ತೈತೆ, ಇನ್ನ ಒಂದೇ ಒಂದ್ ಕೋಳಿ ಕಣ, ಅದೊಂದ್ ಆದ್ರೆ ಅತ್ಲಾಗೆ ಎಲ್ಲ ರೆಡಿ ಆದಂಗೆ ನಿಂದೆ ನೋಡು ಕಟ್ ಮಾಡ್ತಿರೋದು, ಕವರಲ್ಲಿ ಹಾಕ್ಕೊಡ್ತೀನಿ ತಡಿಯಪ್ಪ ಅತ್ಲಾಗ ಹೋಗುವಂತೆ.
ಸರಿ ಸರಿ ಆಯ್ತು, ಕಟ್ ಮಾಡ್ಕೊಡಪ್ಪ. ಏನ ಕೇಳದ್ನಪ್ಪ, ಕಟ್ ಮಾಡ್ತಿದ್ದಲ್ಲ ಆಗಿಲ್ವೇನಪ್ಪ ಅಂತ.
ಆಯ್ತು ತಡಿಯಪ್ಪ, ಇನ್ನೊಂದು ಆದ್ರೆ ಅತ್ಲಾಗೆ ಕುಮಾರಣ್ಣನ ಒಂದ್ ಎರಡು ಕೋಳಿ ಐತೆ, ಅವ್ರದ್ದು ಕಟ್ ಮಾಡಿದ್ರೆ ಇನ್ನೇನು ಆಗೇ ಹೋಯ್ತು, ಇನ್ನೇನು ಗಿರಾಕಿಗಳು ಇಲ್ಲ ಏನಿಲ್ಲ. ನಾನು ಒಂದ್ ಗಳಿಗೆ ಹೋಗ್ಬಿಟ್ಟು ತಿಂಡಿ ತಿಂದಿಲ್ಲ ಏನಿಲ್ಲ, ಒಂದ್ ಗಳಿಗೆ ಹೋಗಿ ತಿಂಡಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ.
ಹ್ಞೂ ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.